ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾ ಈಗ ಹೇಳ್ತಾ ಇದ್ದೇನಪ್ಪ ಅಂದರೆ, photoshop ಲ್ಲಿ ನಾವು ಯಾವ ಥರ ಒಂದು ಸಿಂಪಲಾಗಿ ಏನಪ್ಪ ನಿಮಗೀಗ ವಾಟ್ಸಪ್ಪಿಗೆ ಸ್ಟೇಟಸಿಗೆ ಹಾಕೋದಕ್ಕೆ ಅಥವಾ ನೀವೇನೋ ಆನ್ಲೈನ್ work ಗಳು ಮಾಡ್ತಾ ಇರ್ತೀರಿ, ನಿಮ್ದೇನೋ ಸೈಬರ್ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಸಣ್ಣದಾಗಿ ಒಂದು ಪೋಸ್ಟಿಂಗ್ ನಾವು ಮಾಡ್ಕೊಬೇಕು ಅಂದ್ರೂ ಕೂಡ ನಾವು ಯಾವ ಥರ ಮಾಡಬೇಕಾಗತ್ತೆ ಅನ್ನೋದನ್ನ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ಫೈಲಲ್ಲಿ ಹೋಗಿ ನ್ಯೂ ಅಂತ ತಗೊಳ್ಳಿ. ನ್ಯೂ ಅಂತ ತಗೊಂಡ್ರೆ ನಿಮಗೆ ಎಷ್ಟು ಬೇಕು ರೆಸಲ್ಯೂಷನ್ನು, ನಿಮಗೆ ಪೇಪರ್ ಪೇಜ್ ಬಿಡ್ತು ನಿಮಗೆ ಯಾವ ಥರ ಬೇಕಾಗತ್ತೆ ಅಂತ ನೀವು ಸೆಟ್ ಮಾಡ್ಕೋಬೇಕಾಗತ್ತೆ. ನಾ ಇಲ್ಲಿ ಎ ಫೋರ್ ಕೊಟ್ಟಿದ್ದೀನಿ, ತ್ರೀ ಹಂಡ್ರೆಡ್ ರೆಸಲ್ಯೂಷನ್ ಕೊಟ್ಟಿದ್ದೀನಿ. ಓಕೆ ಅಂತ ಕೊಡಿ. ಈಗ ಈ ಥರ ಬರ್ತದೆ. ನನಗೆ ಲ್ಯಾಂಡ್ಸ್ಕೇಪ್ ಬೇಕು ಅಥವಾ ಪೋರ್ಟ್ರೇಟ್ ಬೇಕು ಅಂದರೆ, ಇದು ಆ್ಯಕ್ಚುಲಿ ಪೋರ್ಟ್ರೇಟಲ್ಲಿದೆ, ನನಗೆ ಲ್ಯಾಂಡ್ಸ್ಕೇಪ್ ಬೇಕು ಅಂದರೆ ಸೊ ಇದನ್ನು ನಾವೇನು ಮಾಡ್ತೀವಿ, ಇಮೇಜಲ್ಲಿ ಬರ್ತೀವಿ. ಇಮೇಜಲ್ಲಿ ಬಂದು ರೊಟೇಟ್ ಬಂದು ನೈಂಟಿ ಡಿಗ್ರಿ. ಸೊ ನಮಗೇನಾಗುತ್ತೆ, ಲ್ಯಾಂಡ್ಸ್ಕೇಪ್ ಆಗುತ್ತೆ. ಸೊ ನಾನು ಇದನ್ನ ಪೇಜ್ನ ಝೂಮ್ ಇನ್ ಮಾಡ್ಕೊತೀನಿ. ಸೊ ಆಲ್ಟ್ ಇಟ್ಕೊಂಡು ಸ್ಕ್ರೋಲ್ ಬಾರ್ನ ಡೌನ್ ಮಾಡ್ತಾವ್ರೆ, ಮೀನ್ಸ್ ರಿವರ್ಸ್ ಎಳಿತಾ ಹೋದ್ರೆ ಅದೇನಾಗುತ್ತೆ ನಮಗೆ ಅಲ್ಲಿ ಚೇಂಜ್ ಆಗುತ್ತೆ. ಸೊ ಪೇಜ್ ಬಿಡ್ತು ಜಾಸ್ತಿ ಆಗುತ್ತೆ, ಝೂಮ್ ಇನ್ ಆಗುತ್ತೆ. ಸೊ ಈಗ ನನಗೆ ಏನು ಬೇಕು, ನನಗೆ ಏನೇನು ಬರೀಬೇಕು ಫಸ್ಟ್ ಎಲ್ಲ ಈಗ ಬರ್ಕೊಳ್ಳೋಣ, ಆಮೇಲೆ ಕಲರ್ಗಳನ್ನ ಸೆಟ್ ಮಾಡೋಣ. ಸೊ ಇಲ್ಲಿ ಟಿ ಅನ್ನೋ ಟೂಲ್ನ ನಾನು ತೊಗೊತೀನಿ. ಸೊ ಟಿ ಅಂದರೆ ನನಗೇನೇನೆ ಅದು ಟೆಕ್ಸ್ಟ್ ಅಂತ ಬರುತ್ತೆ. ಸೊ ನನಗೆ ಎಲ್ಲಿ ಬೇಕು, ಸೊ ನನಗೆ ಯಾವ ಕಲರ್ ಬೇಕಾಗಿದೆ ನನಗೆ. ಸೊ ನಾನೀಗ ರೆಡ್ ಅಲ್ಲಿ ಬರಿತೀನಿ ಅಥವಾ ಬ್ಲ್ಯಾಕಲ್ಲಿ ಬರಿತೀನಿ, ಯಾವ್ದ್ರ ಆಯ್ತು ನಿಮಗೆ ಯಾವ ಕಲರ್ ಬೇಕು ಆ ಕಲರ್ನ ನೀವು ತೊಗೊಬೋದು. ಸೊ ಬ್ಲ್ಯಾಕಲ್ಲಿ ಬರಿತೀನಿ, ಓಕೆ ಅಂತ ಕೊಡ್ತೀನಿ. ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಈಗ ಇಲ್ಲಿ ಫಾಂಟ್ ನಮಗೆ ಯಾವ್ದು ಬೇಕು ನುಡಿ ನುಡಿನ ಸೆಲೆಕ್ಟ್ ಮಾಡ್ಕೊಂಡು ನಾವಿಲ್ಲಿ ಬರೀಬೇಕಾಗತ್ತೆ. ಅದ್ರ ಮೂಮೆಂಟ್ ಮಾಡ್ತೀನಿ, ಅದು ನಿಮ್ಮ ಮೇಲೆ ಡಿಪೆಂಡ್. ಈಗ ಸೆಲೆಕ್ಟ್ ಮಾಡ್ಕೊತೀನಿ. ನನಗೆ ಕ್ಯಾಸ್ಟ್ ಇನ್ಕಮಿಂದು ನಾನೊಂದು ಜಸ್ಟು ಇದನ್ನು ರೆಡಿ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ದೊರೆಯುತ್ತದೆ ಅಂತ ನಾನು ಮಾಡ್ಕೊಡ್ತೀನಿ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮಾಡಿಕೊಡಲಾಗುವುದು ಈ ಥರ ಮಾಡೀನಿ. ಸೊ ನಾನೀಗ ಇಲ್ಲಿ ರೈಟ್ ಮಾರ್ಕ್ ಇದೆ, ಸೊ ರೈಟ್ ಮಾರ್ಕ್ನ ಟಿಕ್ ಮಾಡ್ತಾಯಿದ್ದೀನಿ. ರೈಟ್ ಮಾರ್ಕ್ನ ಟಿಕ್ ಮಾಡಿದ್ಮೇಲೆ ನನಗೆ ಇದನ್ನು ಮೂವ್ ಮಾಡಬೇಕು. ಸೊ ಈಗ ಮೂವ್ ಟೂಲು, ಮೂವ್ ಟೂಲ್ ಅಂದರೆ ಇಲ್ಲಿ ಏನಿಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮೂವ್ ಟೂಲ್ ಬರುತ್ತೆ. ನಾನು ಇದನ್ನು ಸ್ವಲ್ಪ ಬಿಡ್ತನ ಜಾಸ್ತಿ ಮಾಡ್ತೀನಿ. ನನಗೆ ಎಷ್ಟು ದೊಡ್ಡದು ಬೇಕಾಗತ್ತೆ, ಸೊ ನನಗೆ ದೊಡ್ಡದಾಗಬೇಕು, ಹಾಗಾಗಿ ನಾನು ಏನು ಮಾಡ್ತೀನಿ, ದೊಡ್ಡದಾಗಿ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಎಂಟರು ಇದನ್ನ ಈಗ ಮೂವ್ ಮಾಡಿ ನಿಮಗೆ ಎಷ್ಟೆಷ್ಟಕ್ಕೆ ಬೇಕಾಗತ್ತೆ, ನಾನು ಬಾರ್ಡ್ರೆಲ್ಲ ಹಾಕೋದಕ್ಕೆಲ್ಲ ಬೇಕಲ್ಲ. ಸೊ ಹಾಗಾಗಿ ನಾನು ಇಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಈಗ ಇದನ್ನ ಏನಾದ್ರು ಎಡಿಟ್ ಮಾಡ್ಬೇಕಂದ್ರೆ ಆಮೇಲೆ ರೆಡಿ ಮಾಡ್ಕೊಬೋದು. ಸೊ ನಾನು ಇಂಗ್ಲೀಷಲ್ಲೂ ಕೂಡ ಕೊಡ್ತೀನಿ, ಇಂಗ್ಲೀಷಲ್ಲಿ ಸಣ್ಣದಾಗಿ ಕೊಟ್ಟಿರ್ತೀನಿ. ಇಲ್ಲಿ ಟೆಕ್ಸ್ಟ್ ಟೂಲ್ ನಾನು ಮತ್ತೆ ರಿಟರ್ನ್ ತೊಗೊಂಡು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನನಗೀಗ ನಮಗೆ ಯಾವ ಫಾಂಟ್ ಬೇಕು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಅದು ಬೋಲ್ಡ್ ಬೇಕಾ ಅಥವಾ ಹೇಗೆ ಬೇಕು ಅಂತ ಕೇಳುತ್ತೆ. ಸೊ ನಾನು ಹತ್ರ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ.
Caste and income certificate. ಇದನ್ನ ಕಲರ್ನ ನಾನು ಚೇಂಜ್ ಮಾಡ್ಕೊತೀನಿ. ಸೊ ಕಂಟ್ರೋಲ್ ಎ ಕೊಟ್ಟು ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ನಮಗೇನು ಕಾಣಿಸ್ತಿದೆ, ಇಲ್ಲಿ ನಮಗೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನಮಗೆ ಯಾವ ಕಲರ್ ಬೇಕಾಗುತ್ತೆ ಅಂತ ಕೇಳುತ್ತೆ. ಸೊ ನಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಅಂತ ಕೊಟ್ಟರೆ ಅದು ಸೆಟ್ ಆಗುತ್ತೆ. ಸೊ ನಾನು ಇಲ್ಲಿ ರೈಟ್ ಮಾರ್ಕ್ ಕೊಡ್ತೀನಿ. ರಿಟರ್ನ್ ಮೂವ್ ಟೂಲ್ ತಗೊಂತೀನಿ. ಮೂವ್ ಟೂಲ್ ತಗೊಂಡು ಇದನ್ನೀಗ ನಾನು ಹೈಟು ವಿಡ್ತ್ಗಳನ್ನ ಸೆಟ್ ಮಾಡಬೇಕು. ಸೊ ಶಿಫ್ಟ್ ಆಲ್ಟ್ ಎರಡನ್ನೂ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಟ್ ಎ ಟೈಮು ಸಣ್ಣ ಬರುತ್ತೆ. ಸೊ ನಾಲ್ಕು ಮೂಲನ್ನು ಕೂಡ ಅಟ್ ಎ ಟೈಮ್ ಸಣ್ಣಕ್ಕೆ ನಾವು ರೆಡಿ ಮಾಡ್ಕೊಬೋದು. ನೆಕ್ಸ್ಟ್ ಈಗ ನಾನು ಇಲ್ಲಿಗೆ ಕಾಂಟ್ಯಾಕ್ಟ್ ನಂಬರ್ ಹಾಕೋಬೇಕು. ಸೊ ರಿಟರ್ನು ಟೆಕ್ಸ್ಟ್ ಟೂಲ್ ತಗೊಂತೀನಿ, ಕಾಂಟ್ಯಾಕ್ಟ್ ನಂಬರ್ ಅಂತ ಬರುತ್ತಲ್ವ, ನನಗೆ ಈಗ ಈಗಲೇ ನಾನು ಇಲ್ಲಿ ಫಾಂಟ್ನ ಕಡಿಮೆ ಮಾಡ್ಕೊಡ್ತೀನಿ, ಫಾರ್ಟಿ ಏಯ್ಟ್ ಮಾಡ್ಕೊಂಡಿರ್ತೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಅಂತ ನಾನು ಇಂಗ್ಲೀಷಲ್ಲಿ ಹಾಕೊಳ್ಳಿ, ಕನ್ನಡದಲ್ಲಿ ಹಾಕೊಳ್ಳಿ, ನಿಮಗೆ ಯಾವ ಥರ ನಿಮಗೆ ಅನುಕೂಲ ನೀವು ಆ ಥರ ಮಾಡ್ಕೊಳ್ಳಿ. ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಈಗ ರೈಟ್ ಮಾಡ್ಕೊಡ್ತೇನೆ. ಮೂವ್ ಟೂಲ್ ತಗೊಂಡು ಇದನ್ನ ಫಸ್ಟ್ ಮೂವ್ ಮಾಡ್ಕೊಳ್ಳಿ. ಸೊ ನಾ ಈಗ ಇದಕ್ಕೂ ಕೂಡ ಕಲರ್ ನಾನು ಚೇಂಜ್ ಮಾಡ್ಬೇಕಂದ್ರೆ ರಿಟರ್ನ್ ಟೆಕ್ಸ್ಟ್ ಟೂಲ್ ತಗೊಳ್ಳಿ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಕಂಟ್ರೋಲ್ ಎ ಹೊಡೀರಿ, ಸೆಲೆಕ್ಟ್ ಆಗುತ್ತೆ. ನಿಮಗೆ ಯಾವ ಕಲರ್ ಬೇಕು ಮೂವ್ ಮಾಡೋದಕ್ಕೆ ನೀವು ಮೂವ್ ಮಾಡ್ಕೊಳ್ಳಿ. ಓಕೆ ಅಂತ ಕೊಡ್ತೀನಿ, ಅದು ಆ್ಯಡ್ ಆಗುತ್ತೆ. ಸೊ ಇಲ್ಲಿ ರೈಟ್ ಮಾಡ್ಕೊಡ್ತೀನಿ. ಮತ್ತೆ ಈ ಕಡೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರ್ ಅಥವಾ ನಿಮಗೆ ಏನಿದೆ ನಿಮ್ಮ ಅಂಗಡಿ ಹೆಸರು ಏನಿರುತ್ತೆ ಅದನ್ನು ಹಾಕೊಳ್ಳಿ. ನಂದು ವರ್ಣ ಕಂಪ್ಯೂಟರ್ ಅಂತ, Varna Computer Institute. So ನಾನು ಕಂಟ್ರೋಲ್ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನಾನು ಏನು ಮಾಡ್ತೀನಿ, ಇದನ್ನ ಚೇಂಜ್ ಮಾಡ್ಕೊತೀನಿ. ಸೊ ಕಲರ್ ಚೇಂಜ್ ಮಾಡ್ಕೊಂಡು ರೈಟ್ ಮಾರ್ಕ್ ಕೊಟ್ಟು ಇಲ್ಲಿ ಮೂವ್ ಟೂಲ್ನ ತಗೊಂಡು ಇದನ್ನ ಮೂವ್ ಮಾಡ್ತೀನಿ. ನೆಕ್ಸ್ಟ್ ನನಗೆ ರಿಟರ್ನು ನನಗೆ ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಟೆಕ್ಸ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಂಡು ಲಾಸ್ಟಿಗೆ ಕ್ಲಿಕ್ ಮಾಡ್ಕೊಂಡು double nine zero two zero six two one two three. So ನನಗೆ ಇದು ಫಾಂಟ್ನು ಕೂಡ ನಾನು ಚೇಂಜ್ ಮಾಡಬೇಕು. ಸೊ ಕಲರ್ನ ನಾನು ಚೇಂಜ್ ಮಾಡ್ತೀನಿ, ರೆಡ್ ಕೊಡ್ತೀನಿ. ಈಗ ನಾನು ಇಲ್ಲಿ ರೆಗ್ಯುಲರ್ ಅಂತಿದೆ, ನಾನು ಇದನ್ನ ಇಂಗ್ಲೀಷ್ ಮಾಡ್ಕೊತೀನಿ, ಕ್ಯಾಂಬ್ರಿ ಅಥವಾ ಕೆಲಿಬ್ರಿ.
ರೆಗ್ಯುಲರ್ ಅದನ್ನ ಬೋಲ್ಡ್ ಮಾಡ್ಕೊತೀನಿ. ಸೊ ಇಲ್ಲಿ ಸ್ಟ್ರಾಂಗ್ ಇದನ್ನು ಕೊಟ್ಟಿನಿ, ಮೂವ್ ಟೂಲ್ ತಗೊಂಡು ನಾನು ಇದನ್ನು ಮೂವ್ ಮಾಡ್ಕೊತೀನಿ. ಸೊ ಇದಿಷ್ಟು ಆಯ್ತು. ನಾ ಈಗ ಏನು ಮಾಡ್ಬೇಕಾಗತ್ತೆ, ನಾ ಈಗ ಇದಕ್ಕೆ ಒಂದು ಬಾರ್ಡ್ರನ್ನ ನಾನು ಕೊಡಬೇಕಾಗತ್ತೆ. ಸೊ ಇಲ್ಲಿ ನಾನು ಏನು ಮಾಡ್ತೀನಿ, ಇಲ್ಲಿ ನನಗಿಲ್ಲಿ ಮಾರ್ಕೆಟ್ ಟೂಲ್ ಇದೆಯಲ್ಲ, ರೈಟ್ ಸೈಡ್ ಕ್ಲಿಕ್ ಮಾಡಿ ರೆಕ್ಟ್ಯಾಂಗ್ಯುಲರ್ ಮಾರ್ಕೆಟ್ ಟೂಲ್ ಅನ್ನೋದು ನಾನು ತೊಗೊತೀನಿ. ಈಗ ನನಗೆ ಇಲ್ಲಿ ಮೂಲೆಯಲ್ಲಿ, ಸೊ ಈ ಮೂಲೆಯಲ್ಲಿ ನಾನು ಸೆಟ್ ಮಾಡ್ಕೊತೀನಿ. So right left arrow mark ಏನಿದೆ, ಆರೋ ಮಾರ್ಕ್ ಯೂಸ್ ಮೇಲೆ ನಾನು ಇದಕ್ಕೀಗ ಬಾರ್ಡ್ರನ್ನ ಕೊಡ್ತೀನಿ. ಈಗ ಈ ಥರ ನಾನು ಸೆಟ್ ಮಾಡ್ಕೊಂಡ್ಮೇಲೆ ರೈಟ್ ಸೈಡ್ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಸ್ಟ್ರೋಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟ್ರೋಕ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಬಾರ್ಡ್ರ್ ಯಾವ ಕಲರ್ ಬೇಕಾಗತ್ತೆ. ಸೊ ನಾನು ಇಲ್ಲಿಗೆ ಔಟ್ಸೈಡ್ ಬಾರ್ಡ್ರ್ ಅಂತಿದೆ, ನನಗೆ ಬ್ಲ್ಯಾಕ್ ಕಲರಲ್ಲೇ ಬೇಕಾಗಿದೆ. ಸೊ ನಾನು ಬ್ಲ್ಯಾಕ್ ಕಲರ್ನ ಸೆಟ್ ಮಾಡ್ಕೊಂಡು ಓಕೆ ಅಂತ ಕೊಟ್ಟು ಈಗ ನಾನು ಏನು ಮಾಡ್ತೀನಿ, ಓಕೆ ಅಂತ ಕೊಡ್ತೀನಿ. ಅದು ಬಾರ್ಡ್ರ್ ಸೆಟ್ ಆಯ್ತು. ಈಗ ನೀವು ಇದು ಹೋಗ್ಬೇಕಂದ್ರೆ ರಿಟರ್ನ್ ಕಂಟ್ರೋಲ್ ಡಿ ಹೊಡೀರಿ, ಅದು ಬಾರ್ಡ್ರ್ ಹೋಗುತ್ತೆ. ಇಷ್ಟೇ, ತುಂಬ ಆರಾಮಾಗಿ ಮಾಡ್ಬೋದು. ನಿಮಗೆ ಇದ್ರದ್ದು ಇನ್ನೂ ಒಂಚೂರು ಎಲ್ಲ ಎಡಿಟಿಂಗ್ ಮಾಡ್ಬೇಕಂದ್ರೆ ಮೂವ್ ಟೂಲ್ನ ತಗೊಳ್ಳಿ. ನಾನು ಈಗ ಜಾತಿ ಪ್ರತ್ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನಾನು ಏನು ಮಾಡ್ತೀನಿ, ಇಲ್ಲಿ ಈ ಸೈಡ್ ಲೇಯರ್ ಸ್ಟೈಲಲ್ಲಿ ಬಂದು ನಾನು ಇಲ್ಲಿ ರೈಟ್ ಸೈಡ್ ಕ್ಲಿಕ್ ಮಾಡಿ ಬ್ಲೆಂಡಿಂಗ್ ಆಪ್ಷನ್ ತೊಗೊತೀನಿ. ಬ್ಲೆಂಡಿಂಗ್ ಆಪ್ಷನ್ ತೊಗೊಂಡು ನಾ ಇಲ್ಲಿ ಗ್ರೇಡಿಯಂಟ್ ಅಥವಾ ನಮಗೆ ಯಾವ ಥರ ಬೇಕು, ಡ್ರಾಪ್ ಶಾಡೋ ನಮಗೆ ಯಾವ್ದು ಬೇಕಾಗುತ್ತೆ. ಈಗ ನೋಡಿ ಇದರಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ, ನಿಮಗೆ ಇಲ್ಲೇ ಗೊತ್ತಾಗ್ತಾ ಇದೆ. ಒಪಾಸಿಟಿ ನಾನು ಒಂಚೂರು ಜಾಸ್ತಿ ಮಾಡ್ತಾ ಹೋಗ್ತೀನಿ. ಬೇಕು ಅಂದರೆ ಮಾಡ್ಕೋಬೋದು, ಬೇಡ ಅಂದರೆ it's okay. ಕೊಟ್ಬಿಟ್ಟು ನಾನು ಏನು ಮಾಡ್ತೀನಿ, ಓಕೆ ಕೊಡ್ತೀನಿ. ಓಕೆ ಕೊಡ್ತೀನಿ, ಅದಾದ ಥಿಕ್ನೆಸ್ ಸ್ವಲ್ಪ ಚೇಂಜಸ್ ಆಗುತ್ತೆ. ಈಗ ನನಗೆ ಇದನ್ನು ಮೂವ್ ಟೂಲಲ್ಲಿ ಒಂಚೂರು ಮೂವ್ ಮಾಡ್ಕೊತೀನಿ, ಯಾಕೆ ನನಗೆ ತುಂಬ ಹತ್ತಿರ ಆಗುತ್ತೆ ಅದು. ಹಾಗಾಗಿ ನೆಕ್ಸ್ಟ್ ಇದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಅಂತ ಇದ್ದೀರ, ಇದನ್ನ ಅಷ್ಟೇ ನಾನು ಏನು ಮಾಡ್ತೀನಿ, ಈ ಕಡೆ ಲಾಸ್ಟಲ್ಲಿ ಸರಿಸಿ ಇದನ್ನು ಚೂರು ದೊಡ್ಡದು ಮಾಡ್ತೀನಿ. ನಾನು ಎಷ್ಟಾದರೂ ಕೂಡ ನನ್ನ ಅಂಗಡಿ ನೇಮು ದೊಡ್ಡದಾಗಿ ಕಾಣಿಸ್ಬೇಕು. ನಾನು ಇಂಗ್ಲೀಷಲ್ಲಿರೋಂಥ ನನ್ನ ತಲೆ ಕೆಡ್ಸ್ಕೊಳೋದಿಲ್ಲ. ಸೊ ಅದನ್ನು ಸಣ್ಣಕ್ಕೆ ಮಾಡಿದ್ರು ಮಾಡ್ತೀನಿ. ಸೊ ನಾನು ಮ್ಯಾಂಡೇಟ್ರಿ ನನಗೆ ನನ್ನ ನನ್ನ ಇನ್ಸ್ಟಿಟ್ಯೂಟ್ ನೇಮ್ ದೊಡ್ಡದಾಗಿ ಕಾಣಿಸ್ಬೇಕು. ಸಂಪರ್ಕಿಸಿ Varna Computer Institute.
ಸ್ವಲ್ಪ ಮೂವ್ ಟೂಲ್ಗಳಲ್ಲಿ ಎಲ್ಲದನ್ನೂ ಕೂಡ ಚೂರು ರೆಡಿ ಮಾಡ್ಕೊಳ್ಳಿ. ಸೊ ಇದಕ್ಕೆ ಬ್ಲೆಂಡಿಂಗ್ ಆಪ್ಷನ್ ನಾನು ಚೇಂಜ್ ಮಾಡ್ಕೊತೀನಿ. ರೈಟ್ ಸೈಡ್ ಕ್ಲಿಕ್ ಮಾಡಿ ಬ್ಲೆಂಡಿಂಗು ಬ್ಲೆಂಡಿಂಗ್ ಆಪ್ಷನ್ ನಾನು ಏನು ಮಾಡ್ತೀನಿ, ನನಗೆ ಬೇಕಾದ ಔಟರ್ ಗ್ಲೋ ಬೇಕು, ಔಟರ್ ಗ್ಲೋನ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಸ್ಕ್ರೀನ್ ಇರೋದನ್ನ ನಾನು ನಾರ್ಮಲ್ ಅಂತ ಕೊಡ್ತೀನಿ, ನಾರ್ಮಲ್ ಕೊಡ್ತೀನಿ. ಇಲ್ಲಿ ಒಪಾಸಿಟಿ ಹಂಡ್ರೆಡ್ ಪರ್ಸೆಂಟ್ ಬೇಕು. ಸ್ಟ್ರೋಕ್ನ ಎನೇಬಲ್ ಮಾಡ್ಕೊತೀನಿ. ಸೊ ಇಲ್ಲಿ ಸ್ಟ್ರೋಕಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಔಟ್ ಸೈಡು ಒಪಾಸಿಟಿನ ಬಂದು ನಾನು ಸ್ವಲ್ಪ ಕಡಿಮೆ ಮಾಡ್ಕೊತೀನಿ. ಇಲ್ಲ ಫುಲ್ ಬೇಕಾದ್ರೆ ಫುಲ್ ಕೊಡ್ಬೋದು. ನಾ ಇಲ್ಲಿ ಸ್ಕ್ರೀನು ಒಂದೊಂದು ಒಂದೊಂದು ಒಂದೊಂದೊಂದು ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ಚೆಕ್ ಮಾಡ್ಕೊಬೋದು. ಮಲ್ಟಿಪ್ಲೈ ಇದೆ, ನಾರ್ಮಲ್ ಕೊಟ್ಟು ಇಲ್ಲಿ ಕಲರ್ನ ಡಿಸ್ಟೆನ್ಸ್, ಸೊ ಡಿಸ್ಟೆನ್ಸು ಸ್ಪ್ರೆಡ್ ನಿಮಗೆ ಎಷ್ಟಕ್ಕೆ ಬೇಕಾಗುತ್ತೆ ಸ್ಪ್ರೆಡ್ನ ನೀವು ಕೊಡ್ಬೋದು. ಸೊ ಈಗ ನಾನು ಓಕೆ ಅಂತ ಕೊಡ್ತೀನಿ, ನನಗೆ ಇಷ್ಟ ಎಷ್ಟಕ್ಕೆ ಸಾಕು. ಸೊ ನಾನು ಈ ಥರ ಕೊಡ್ತೀನಿ. ಸೊ ಇದನ್ನು ನಾವು ಸೇವ್ ಮಾಡೋದು ಕಂಟ್ರೋಲ್ ಶಿಫ್ಟ್ ಎಸ್ ಅಂತ ಕೊಟ್ಟರೆ ಸೇವ್ ಆ್ಯಸ್ ಆಗುತ್ತೆ. ಇನ್ ಕೇಸ್ ನಾನು ಯಾವ ಥರ ಬೇಡ ನಾನು ಇಲ್ಲೇ ಕೊಡ್ತೀನಿ ಅಂದರೆ ಫೈಲಲ್ಲಿ ಹೋಗಿ ಸೇವ್ ಅಂತ ಕೊಡಿ, ಕಂಟ್ರೋಲ್ ಎಸ್ ಕೊಟ್ಟರೆ ಸೇವ್ ಅಂತ ಬರುತ್ತೆ. ಸೊ ನೀವೇನಂತ ಮಾಡಿದ್ರ caste and income certificate caste and income certificate poster for WhatsApp ಅಂತ ಕೊಟ್ಟು ಇಲ್ಲಿ ಫಾರ್ಮ್ಯಾಟ್ ಟೈಪ್ ಇದೆ. ಇದು ನಾನು ಏನು ಮಾಡ್ತೀನಿ, J P E G select ಮಾಡ್ಕೊಂಡು ನಾನೀಗ ನನಗೆ ಎಲ್ಲಿ ಬೇಕಾಗಿರೋದು ಸೆಲೆಕ್ಟ್ ಮಾಡ್ಕೊಂಡು ನಾನು ನಂದು ಯೂಟ್ಯೂಬ್ ಚಾನಲ್ ಇದೆ, ಸೊ ಯೂಟ್ಯೂಬ್ ಚಾನಲ್ಗೆ ನಾನು ಕೊಡ್ತಾ ಇದ್ದೀನಿ. ಸೊ ಇದು ನಾನು ಸೇವ್ ಮಾಡೋದಕ್ಕೆ ನಾನು ಇಲ್ಲಿ ಫುಲ್ ಹೈ ಕೊಡ್ತೀನಿ, ಓಕೆ ಅಂತ ಕೊಡ್ತೀನಿ. ಇದು ನಾವು ಇದಿಷ್ಟು ರೆಡಿ ಮಾಡ್ಕೊಂಡು. Thank you, thank you for watching.